ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಮುದ್ದು ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಇದೀಗ ಒಂದು ಸುಮಧುರವಾದಂತಹ ಗೀತೆ ಕುಮಾರಿ ಸ್ವರಾಲಿ ಇವಳಿಂದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ವರಾಲಿ. ಮನುಷ್ಯನ ಜೀವ ನೀನುಡಿಸಿ ಆಡಕ ಡಮರುವಾಗ್ಯಾವ, ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ತಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ, ಕೇಳೋ ಮಾದೇವ ಮನುಷ್ಯನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ, ನೀನು ವಿಷ ಕುಡಿದಿ ನಾವೂನು ಕುಡಿಬೇಕ. ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ. ಶಿವ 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 ಶಿವನೇ, ಹರ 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 ಹರನೇ. ಧನ್ಯವಾದಗಳು.
ನಿಂದ್ರಿ, ಮುಂದಕ್ಕೆ ಹೋಗ್ಬೇಡ್ರಿ, ಆ ಕಡೆ ಹೋಗ್ರಿ. ಏನ್ ಮಾಡತ್ತೆ ನೋಡ್ರಿ.
ನಿಮ್ಮನ್ನೆಲ್ಲ ಮಾತಾಡಿಸ್ತೇ ಹೋಗೋದು.
ಇಲ್ಲ ಇಲ್ಲ, ಬರ್ತಾರೆ, ಇಲ್ಲಿ ಬರ್ತಾರೆ ಮೇಡಮ್, ನಿಂದ್ರಿ.
ನೀವು ಕಾಯ್ಬೇಕು. ಎಲ್ಲಿಂದ ಬಂದ್ರವ?
ಏ ಮಂಜು,
ಆಯಿ.
ಸೈಡ್ ನೋಡ್ರಿ, ಸೈಡ್ ನೋಡ್ರಿ. ಮಂಜು ನೀವ ಆ ಕಡೆ ಹೋಗ್ರಿ. ಏನ್ ಮಾಡತ್ತಾರ ಕಾಣತಿದ್ದಿಲ್ರಿ.
ಇಲ್ಲಿ ಕೇಳಿ.
ಇರಿ ಇರಿ ಇರಿ. ಮೇಡಮ್.
ಅಳ್ಬ್ಯಾಡ್ರಿ, ಅವ್ರ ಮಕ್ಕಳು ಅಳ್ಲಿಕತ್ತಾರ. ಅಳ್ಬ್ಯಾಡ್ರಿ, ಸಮಸ್ಯೆ ನಾ ಬಗೆಹರಿಸ್ತೀನಿ. ಆಯ್ತು ಆಯ್ತು, ನಾವ್ ಇವಾಗ ನಿಮ್ಮನ್ನೇ ಭೇಟಿ ಆಗ್ಲಿಕ್ಕೆ ಬಂದಿನಲ್ರಿ. ಅಳ್ಬ್ಯಾಡ್ರಿ, ಮಕ್ಕಳು ಅಳ್ಲಿಕ್ತಾರೆ.
ಓ ಸರ, ಮೊಬೈಲ್ ತೆಗೀರಿ. ಓ ನೀವು ಸರಿ, ಸ್ವಲ್ಪ ಮೊಬೈಲ್ ತೆಗೀರಿ.
ನಾನು ನಿಮ್ಮನ್ನ ಭೇಟಿ ಮಾಡಿ ನಿಮ್ ಸಮಸ್ಯೆ ಬಗೆಹರಿಸೇ ಹೋಗ್ತೀನಿ.
ಮುಗಿಸ್ಬಿಡಕರ ಹೋಗ್ಲಿ. ಸರಿ ಸರಿ ಅಂದ್ರೆ ಸರಿ ಅಂತ.
ನಾನು ನಿನ್ನೆ ರಾತ್ರಿ ಒಳಗ್ ಭೇಟಿ ಆಗ್ತೀನಿ. ಯಾವ
ಮೇಡಮ್ ಮೇಡಮ್ ಸ್ವಲ್ಪ ಸರ್.
ನಾನು ನಿಮ್ಮನ್ನೆಲ್ಲ ಭೇಟಿಯಾಗಿ ಹೋಗ್ತೀನಿ. ಏನ್ ಹೆಸರು? ನಿಮ್ಮ ಹೆಸರೇನು?
ಇವರೇ ಜಾಗ ಬಿಡ್ರಿ.
ಬೇಡ್ರಿ, ಅವ್ರಿಗೆ ಜಾಗ ಬಿಡಿ.
ಒಂದ್ ನಿಮಿಷ ರಾಕೇಶ್, ರಾಕೇಶ್ ಈ ಕಡೆ ಬಾ ರಾಕೇಶ್.
ನೀವು
ಸರ್ ಸರ್ ಅಣ್ಣ ಸ್ವಲ್ಪ ಹೋಗಿ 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 ನೋಡಿ ಏನ್ ಮಾಡ್ಬೋದು ಹೇಳಿ.
ಅಣ್ಣ, ನೀವು ಸ್ವಲ್ಪ ಸೈಡ್ ಬರೋಣ ನೀವು.
ಹಿಂಗ್ ನಿತ್ರ. ಮೇಡಮ್ ಮೇಡಮ್ ಸ್ವಲ್ಪ ಸರ್.
ಸ್ವಲ್ಪ side sir.
ಸ್ವಲ್ಪ side
Side side side madam, side ನಿಂತು ಮಾಡ್ಕೊಳ್ಳಿ ಮೇಡಮ್.
ಸರ್, ಮೇಡಮ್ ಮೇಡಮ್ ಅಣ್ಣ ಗಿರೀಶ್ ಸರ್ ದೂಸ್ರಿ.
ಜಲ್ದಿ ತಗೋ, ಜಲ್ದಿ.
ಹಾಂ, ಆರ್ತಿ ಮಾಡ್ರಿ ಮಾಡಿ ಮೇಡಮ್.
ಸ್ವಲ್ಪ ಸೈಡ್ ರೀ, ಸ್ವಲ್ಪ ಸೈಡ್ ರೀ. ಅಮ್ಮ ಸ್ವಲ್ಪ ಹಿಂದ್ ಸರಿ, ಹಿಂದ್ ಸರಿ. ಎಸ್ ಮೇಡಮ್, ಇಲ್ಲಿ ನೋಡಿ ಮೇಡಮ್. ಹಲೋ, ಎಸ್ ಎಸ್ ಅಣ್ಣ, ಮೊಬೈಲ್ದವ್ರು ಏನ್ ಬರ್ರಿ ಸ್ವಲ್ಪ.
ಅಣ್ಣ ಒಂದು ನಿಮಿಷ ಬಿಡ್ರಿ ನಾವು.
ಸೈಡ್ ರೀ.
ಸರಿ, ಸ್ವಲ್ಪ ಗಾಳಿ ಬಿಡ್ರಿ ಅವ್ರ.
ಎಲ್ಲ ಹೇಳ್ರ ಅವ್ರು ನೋಡ.
ದೂರ ಸರ್. ಮೇಡಮ್ ಮೇಡಮ್.
ಒಂದ್ ನಿಮಿಷ ಇರಲ್ಲ, ನಂಗೆ ಗೊತ್ತದ.
ಸ್ಲಿಪ್ ಕೊಡ್ತೀನಿ ಬಾ ಅಣ್ಣ, ಸ್ವಲ್ಪ ಬಾ, ಎಲ್ಲ ಕೊಡ್ತೀನಿ ಬಾ, ಎಲ್ಲ ಕೊಡ್ತೀನಿ ಬಾ. ವಿಡಿಯೋ ಹಿಂದ್ ಬಾ.
ಕೊಡ್ತಾರಣ್ಣ ಬಿಡ್ರಿ, ವಾಟ್ಸಪ್ ಬರ್ತ ಬಿಡ್ರಿ ಸರಿ, ಸ್ವಲ್ಪ ವಾಟ್ಸಪ್ ನಂಬರ್ ಕೊಟ್ಬಿಡ್ರಿ ಸಾಕು. ಸ್ವಲ್ಪ ಸರಿ ಮೇಡಮ್. ಮೇಡಮ್
ಬರ್ರಿ ಬರ್ರಿ ಅಣ್ಣ, ಕೈ ತೆಗಿ, ಮೊಬೈಲ್ ತೆಗಿ ಅಣ್ಣ.
ಸೈಡ್ ಬರ್ರಿ. ಓ ಮೊಬೈಲ್ ದವ್ರ, ಏ ಅಣ್ಣ ಅಣ್ಣ ಮೊಬೈಲ್ ತೆಗಿ ಅಣ್ಣ.
ಗಿರೀಶ್ ಅಣ್ಣ,
ಗಿರೀಶ್ ಅದ ಸ್ವಲ್ಪ ಕ್ಯಾಮ್ರಾ ಹಿಂದ್ ತಗೋ.
ಗಿರೀಶ್ ಅಣ್ಣ, ಗಿರೀಶ್ ಅಣ್ಣ.
ಗಿರೀಶ್ ಅಣ್ಣ, ಗಿರೀಶ್ ಅಣ್ಣ ಸ್ವಲ್ಪ ಕ್ಯಾಮ್ರಾ ಹಿಂದ್ ತಗೋ.
ಏ ತಮ್ಮ, ಇಲ್ಲಿ ನೀವು
ಇದೊಂದು ಬಹುತ್ವದ ನೆಲೆಯಲ್ಲಿ ಬಹುಜನರ ಆಸೆ, ಬದುಕಿನಲ್ಲಿ ಬಣ್ಣ ಕಳೆದುಕೊಂಡವರಿಗೆ ಕನಸು ಕೊಡುವ ಆಸೆ, ಕತ್ತಲಲ್ಲಿ ಬದುಕನ್ನ ಕಳೆದುಕೊಂಡು ತೊಳಲಾಡುವವರಿಗೆ ಬೆಳಕು ತೋರುವ ಆಸೆ, ಅಸಹಾಯಕರಿಗೆ ಆಸರೆಯ ಊರುಗೋಲಾಗಿ ಮತ್ತೆ ಮೇಲೇಳುವಂತೆ ಎತ್ತಿ ಹಿಡಿಯುವ ಆಶುವಂತಹ ಈ ಆಶಾಕಿರಣ ಎನ್ನುವಂತಹ ಸಂಸ್ಥೆ 2005ರಲ್ಲಿ ಶ್ರೀಮತಿ ಮೀನಾಕ್ಷಿ ಉಟಗಿಯವರು ಹುಟ್ಟು ಹಾಕಿದರು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಹಂಗೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಓಕೆ.
ಶ್ರೀಮತಿ ಮೀನಾಕ್ಷಿ ಉಟಗಿಯವರು ಹುಟ್ಟು ಹಾಕಿದಂತ ಈ ವಿಧವಾ ಸಂಘಟನೆ ಕರ್ನಾಟಕದ ಪ್ರಪ್ರಥಮ ವಿಧವಾ ಸಂಘ. ಮೇಡಮ್ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕು. ಆನಂತರ ಅವರ ನಿಮ್ಮ ನೋವು ನಲಿವುಗಳಿಗೆ ಸ್ಪಂದಿಸಲಿದ್ದಾರೆ ಅಂತ ನಾನಿನ್ನ ಆಗ್ಲೇ ಹೇಳಿದ್ದೇನೆ. ಈ ಕಾರ್ಯಕ್ರಮದ ರೂವಾರಿಗಳಾದಂತ ಮೀನಾಕ್ಷಿ ಉಟಗಿಯವರು, ಅವರ ಪರಿಚಯ ನನ್ನ ಪಾಲಿಗೆ ಬಂದಿರೋದ್ರಿಂದ ಇವತ್ತು ಇಡೀ ದಿನ 12 ಗಂಟೆಗೆ ಶುರು ಮಾಡ್ರೆ ನಾಳೆ 12 ಗಂಟೆವರೆಗೂ ಮಾತಾಡುವಷ್ಟು ಅಭೂತಪೂರ್ವವಾದಂತಹ ವ್ಯಕ್ತಿತ್ವ ಅವ್ರದ್ದು. ಕಾರ್ಯಕ್ರಮಕ್ಕೆ ಈಗಾಗಲೇ ಬೇಕಾದಷ್ಟು ಸಮಯ ಆಗಿರೋದ್ರಿಂದ ನಿಮ್ಮ ತಾಳ್ಮೆಯನ್ನ ಪರೀಕ್ಷಿಸದೆ ಒಂದೆರಡೇ ಎರಡು ಮಾತುಗಳಲ್ಲಿ ಮೀನಾಕ್ಷಿ ಉಟಗಿಯವರ ಬಗ್ಗೆ ನಾನು ಪರಿಚಯಿಸ್ತೇನೆ. ಮೀನಾಕ್ಷಿ ಉಟಗಿ ಮೇಡಮ್ ಅವರು ಓತಿಹಾಳ್, ಸಿಂದಗಿ ತಾಲೂಕಿನ ಓತಿಹಾಳ್ ಅನ್ನುವಂಥ ಕುಗ್ರಾಮ ಅಂದ್ರೂ ಚಿಂತೆ ಇಲ್ಲ, ಅಷ್ಟು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿ ಒಬ್ಬ ಬಡ ಮೇಷ್ಟ್ರು ಅನ್ನುವುದಕ್ಕೆ ಸಾಕ್ಷಿ ಅವರ ಒಂದು ಬಡತನದ ಮನೆತನ. ಪ್ರಾರಂಭದಲ್ಲಿ ಮೀನಾಕ್ಷಿ ಉಟಗಿ ಮೇಡಮ್ ಅವರಿಗೆ ಬಹಳ ದೊಡ್ಡ ವ್ಯಕ್ತಿ ಆಗ್ಬೇಕು, ಇಂತಹ ಒಂದು ಸಂಘಟನೆಯನ್ನ ರೂಪಿಸ್ಬೇಕು ಅನ್ನುವಂಥ ಯಾವ ಕನಸು ಇರಲಿಲ್ಲ. ಒಂದೇ ಒಂದು ಕನಸಿತ್ತು ಅವರಿಗೆ, ಬಿಸಿ ರೊಟ್ಟಿ, ಹೊಟ್ಟೆ ತುಂಬ ಊಟ. ಅವರ ಕಥೆಯನ್ನ ಕೇಳಿದ್ರೆ ಕಣ್ಣಲ್ಲಿ ನೀರು ಬರಬೇಕು, ಅಷ್ಟು ಕಷ್ಟದ ಜೀವನವನ್ನ ಅನುಭವಿಸಿದವರು ಅವರು. ಆ ನಂತರ ಕಿತ್ತೂರು ಸೈನಿಕ ಶಾಲೆಗೆ 6ನೇ ತರಗತಿಗೆ ಭರ್ತಿಯಾದ್ರು, ಎಂಟ್ರೆನ್ಸ್ ಪರೀಕ್ಷೆಯನ್ನ ಪಾಸ್ ಮಾಡಿ. ಆ ನಂತರ 6ನೇ ತರಗತಿಯಿಂದ PUC ವರೆಗೂ ಅಲ್ಲಿಯೇ ವಿದ್ಯಾಭ್ಯಾಸವನ್ನ ಮುಗಿಸಿದ್ರು. ನಂತರ ಶ್ರೀಶೈಲ್ ಉಟಗಿ ಅನ್ನೋರ ಜೊತೆಗೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರುವಂತ ಒಬ್ಬ ಅತ್ಯಂತ ಉನ್ನತ ವ್ಯಕ್ತಿತ್ವದ ವ್ಯಕ್ತಿಯನ್ನ ಅವರು ಕೈ ಹಿಡಿದ್ರು. ಅವರ ಮದುವೆಯ ಪ್ರಸ್ತಾಪ ಬಂದಾಗ, ಮದುವೆಯ ಮಾತು ನಡೆದಾಗ ಸುಮಾರು 40 ವರ್ಷಗಳ ಹಿಂದಿನ ಮಾತಿದಾಗಿರಬಹುದು ಅಂತ ಹೇಳ್ತೀನಿ. ಆ ವರದಕ್ಷಿಣೆಯ ವಿಚಾರ ಬಂದಾಗ ಒಬ್ಬ ಮಹಿಳೆ ಮನೆಯನ್ನ ಬಿಟ್ಟು ಹೊರಗೆ ಬರದೇ ಇರುವಂತಹ ಒಂದು ಸಂದರ್ಭದಲ್ಲಿ ಕನ್ಯಾ ನೋಡ್ಲಿಕ್ಕೆ ಬಂದಾಗ ತಲೆ ತಗ್ಗಿಸ್ಕೊಂಡು ವರ ಯಾರು ಅಂತ ಗುರುತಿಸದೆ ತಲೆ ತಗ್ಗಿಸ್ಕೊಂಡು ನಿಂತಿರುವಂತಹ ಒಂದು ಕಾಲ. ಇವತ್ತಿಗೂ ಮಹಿಳೆಯರಿಗೆ ಆ ಸಂಕುಚಿತ ಮನೋಭಾವನೆ ಇರುವಾಗ 40 ವರ್ಷಗಳ ಹಿಂದೆ ಅವರು ಹೇಗಿರ್ಬೇಕು. ಆ ಕಡೆ ಬಂದು ನೀವು ವರದಕ್ಷಿಣೆಗಾಗಿ ನನ್ನನ್ನ ಮದುವೆಯಾಗೋದಾದ್ರೆ ನಾನು ನಿಮ್ಮನ್ನ ಧಿಕ್ಕರಿಸ್ತೀನಿ, ನೀವೇನು ನನ್ನನ್ನ ತಿರಸ್ಕರಿಸುವುದು, ನಾನೇ ನಿಮ್ಮನ್ನ ಧಿಕ್ಕರಿಸ್ತೀನಿ ಅಂತ ಹೇಳಿದಾಗ ಅವರ ಆ ಗಟ್ಟಿ ವ್ಯಕ್ತಿತ್ವವನ್ನ ಮೆಚ್ಚಿಕೊಂಡಂತಹ ಆ ಶ್ರೀಶೈಲ್ ಉಟಗಿಯವರು ಅವರನ್ನ ಮನಸಾರೆ ಪ್ರೀತಿಸಿ ಗೌರವಿಸಿ ಅವರ ವಿಚಾರಗಳನ್ನ ಗೌರವಿಸಿ ಅವರು ಮದುವೆಯಾದರು. ನಂತರ 2005ರಲ್ಲಿ ಅವರು ಅನಾರೋಗ್ಯದಿಂದ ತೀರಿಕೊಂಡಾಗ ಅವರಿಗೆ ಸಮಾಜ ಅನ್ನೋದು ಎಷ್ಟು ಕ್ರೂರವಾದಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವ ಪರಮಾವಧಿ ಅವರಿಗೆ ಗೊತ್ತಾಯಿತು. ಒಬ್ಬ ವಿಧವೆಯ ಸಮಾಜದಲ್ಲಿ ಏನೆಲ್ಲ ನೋವುಗಳನ್ನ ಅನುಭವಿಸ್ತಾಳೆ, ಎಂತ ಹಿಂಸೆಯನ್ನ ಅನುಭವಿಸ್ತಾಳೆ, ಆಕೆಗೆ ಸಹಾಯ ಮಾಡ್ಲಿಕ್ಕೆ ಬಂದಿರುವಂತಹ ಈ ಪುರುಷ ಒಂದು ಸಂಸ್ಕೃತಿ ಯಾವ ರೀತಿಯಾಗಿ ಆಕೆಗಳನ್ನ ನೋಡ್ತದೆ, ಯಾವ ಸ್ವಾರ್ಥಕ್ಕಾಗಿ ಸಹಾಯ ಮಾಡ್ತದೆ, ಮನೆಯಿಂದ ಆಕೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಕ್ಲಿಷ್ಟ ವ್ಯವಸ್ಥೆಯನ್ನು ನೋಡಿದಾಗ ಆವತ್ತೂ ಅವರು ನಿರ್ಧಾರ ಮಾಡ್ತಾರ, ನಾನು ಇಷ್ಟೊಂದು ಓದಿದಂತವಳೇ ಇಂತಹ ಸಮಸ್ಯೆಯನ್ನು ಅನುಭವಿಸ್ತಿರುವಾಗ ಇನ್ನು ಉಳಿದವರ ಗತಿ ಏನು? ಆವತ್ತೇ ತೀರ್ಮಾನ ಮಾಡಿದ್ರು, ನಾನು ಒಂದು ಮಹಿಳೆಯರಿಗಾಗಿ, ವಿಧವಾ ಮಹಿಳೆಯರಿಗಾಗಿ ಒಂದು ಸಂಘಟನೆಯನ್ನು ಹುಟ್ಟು ಹಾಕಬೇಕು. ಯಾರು ಅಸಹಾಯಕರಾಗಿ ಮನೆಯಲ್ಲೇ ಕೂತ್ಕೊಂಡು ನಮಗೆ ಬದುಕೇ ಇಲ್ಲ ಅಂತ ಕತ್ತಲೆಯಲ್ಲಿ ಕಾಲ ಕಳೀತಾ ಇರುವವರಿಗೆ ಬೆಳಕನ್ನ ತೋರಿಸ್ಬೇಕು ಅನ್ನುವಂಥ ಆಶಾ ಕಿರಣ ಅನ್ನುವಂಥ ಹೆಸರು ಇಟ್ಕೊಂಡಿರುವಂತಹ ಈ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು. ಈ ವಿಚಾರಕ್ಕಾಗಿ ಅವರು, ಈ ಹೋರಾಟಕ್ಕಾಗಿ, ಮಹಿಳಾ ಪರ ಧ್ವನಿ ಎತ್ತಿರೋದಕ್ಕಾಗಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು, ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಬಂತು. ಅವರ ಪ್ರಶಸ್ತಿಗಳ ಸರಮಾಲೆಯನ್ನ ಓದ್ತಾ ಹೋದ್ರೆ ಈಗ ಸಮಯ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ ಮೀನಾಕ್ಷಿ ಉಟಗಿ ಮೇಡಮ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಅವರಿಗೆ ಒಂದು ಗೌರವ ಚಪ್ಪಾಳೆಯನ್ನ ನೀಡಬೇಕಾಗಿ ವಿನಂತಿ. ಇವರಿಗೆ ರಾಜೇಶ್ವರಿ ನ್ಯಾಮಗೌಡ ಅವರು ಬಂದು ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿ ನಾನು ಅವರಿಗೆ ಕೇಳ್ಕೊಳ್ತೀನಿ. ಮುಂದಿನವರಿಗೆ ಸ್ವಾಗತಿಸಲಿಕ್ಕೆ ನಾವು ಡಾಕ್ಟರ್ ಅಂಬಿಕಾ ಕೊಪ್ಪದವರಿಗೆ ವೇದಿಕೆಯನ್ನ ಬಿಟ್ಟುಕೊಡ್ತಾ ಇದ್ದೀನಿ.
ಈಗಿನ ಕಾಲದಲ್ಲಿ ವಿಧವೆಯರು ಪ್ರತಿಯೊಂದರಲ್ಲಿಯೂ ಹಿಂಜರಿಕೆ ಸ್ವಭಾವದಿಂದ ಇರ್ತಾರೆ. ಆ ಸ್ವಭಾವದಿಂದ ಹೊರ ಬರೋಕೆ ಒಂದು ಸ್ಮಾಲ್ ಸಣ್ಣ ಕಿರುಚಿತ್ರವನ್ನ ಮಾಡಿದ್ದೀವಿ. ಮಗಳು ಮತ್ತೆ ನಾನು. ಒಂದು ವಿಧವೆ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಸಾಧಿಸಬಹುದು ಅನ್ನೋದಕ್ಕೆ ಇಲ್ಲಿ ಆಕ್ಚುಲಿ ವೇದಿಕೆಯಲ್ಲಿರುವಂತಹ ಮೀನಾಕ್ಷಿ ಉಟಗಿ ಮೇಡಮ್ ಅವರೇ ಸಾಕ್ಷಿ ಅಂತ ಹೇಳ್ಬೋದು. ಅದೇ ರೀತಿ ಈಗ ಒಂದು ಸಣ್ಣ ಕಿರುಚಿತ್ರ. ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಬೇಜಾರಾಗಿ ಕೂತಿದೀಯಾ?
ಏನಿಲ್ಲ ಅಮ್ಮ, ನನಗೆ ಯಾವ್ದು ಫಂಕ್ಷನ್ ತಗೊಳತಿಲ್ಲಮ್ಮ.
ಹೌದಾ, ಇರ್ಲಿ ಬಿಡು ಮಗಳೇ, ಬೇಜಾರ್ ಮಾಡ್ಕೋಬೇಡ, ಎದ್ದೇಳು. ನೀನು ಫಂಕ್ಷನ್ ಅಲ್ಲಿ ನಿನ್ನ ದೂರ ಇಡ್ಬೋದು, ಆದ್ರೆ ನೀನು ನಿನ್ನ ಸಾಧನೆ ಮೂಲಕ ಜಗತ್ತಿನಿಗೆ ಮುಂದೆ ತರುವಂತಹ ಸಾಧನೆಯನ್ನ ಮಾಡ್ಬೇಕು ಮಗಳೇ.
ಅಮ್ಮ,
ಏನಾಯ್ತಮ್ಮ?
ನನಗೆ ಇವತ್ತು ಪೂಜಾದಾಗ ಆರತಿ ಹಿಡಿಯಾಕೂ ಬಿಡ್ಲಿಲ್ಲಮ್ಮ.
ಹೌದಾ, ಆ ಆರತಿಯ ಬೆಳಕು ಹೇಗ್ ಪ್ರಜ್ವಲಿಸುತ್ತಲ್ಲ, ಹಾಗೆ ನೀನು ಸಾಧನೆ ಮಾಡಿ ಜಗತ್ತಿನಲ್ಲಿ ಪ್ರಜ್ವಲಿಸುವಂತ ಸಾಧನೆ ಮಾಡು ಮಗಳೇ.
ಆಯ್ತು. ಅಮ್ಮ, ನಿನ್ನೆ ನಾನು ಹೊಸ ಬಳಿ ತಂದಿದ್ದೆ, ಅಜ್ಜಿ ಫಂಕ್ಷನ್ ಹಾಕೋಬೇಕಂತಂದ್ರ ಬ್ಯಾಡ ಅಂತ ಹೇಳಿ ಬೈದಿರ್ ನಂಗ.
ಹೌದಾ ಮಗಳೇ, ಬೇಜಾರ್ ಮಾಡ್ಕೋಬೇಡಮ್ಮ. ಇಲ್ಲಿ ಆ ಬಣ್ಣಗಳ ಬಳೆ ತರ ನಿನ್ನ ಬದುಕನ್ನ ಬಣ್ಣದ ರೂಪದಲ್ಲಿ ನೀನು ಬೆಳಗಬೇಕು ಮಗಳೇ.
ಅದಷ್ಟೇ ಅಲ್ಲಮ್ಮ, ನನಗ್ ನಿನ್ನೆ ಕುಂಕುಮ ಹಚ್ಕೊಳಕ್ ಸತ ಬಿಡ್ಲಿಲ್ಲ, ಹಚ್ಕೋಬೇಡ ಅಂತ ಎಲ್ಲಾರು ಬೈದ್ರು.
ಹೌದಾ, ಕುಂಕುಮ ಹೆಣ್ಣು ಕುಂಕುಮ ಹಚ್ಚಿದಾಗ ಎದುರಿಗಿರೋರ ಮನಸ್ಸು ಸೆಳೆಯುತ್ತೆ ಅನ್ನೋ ಕಾರಣಕ್ಕೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಅದನ್ನ ನೀನ್ ಮನಸ್ಸಿಗೆ ಹಚ್ಕೋಬೇಡ, ಆ ಕುಂಕುಮದ ಬಣ್ಣದ ಹಾಗೆ ನಿನ್ನ ಬದುಕು ಆಗುತ್ತೆ ಮಗಳೇ.
ಅಮ್ಮ,
ಏನಾಯ್ತಮ್ಮ, ಮತ್ತೇನಾಯ್ತು ಮಗಳೇ?
ನಾನ್ ನಿನ್ನೆ ಎಷ್ಟೆಷ್ಟೋ ಹೊಸ ಹೊಸ ಆನ್ಲೈನ್ ಕಲರ್ಫುಲ್ ಡ್ರೆಸ್ ಆರ್ಡರ್ ಮಾಡಿದ್ದೆ. ಅದನ್ನ ಹಾಕೋಬೇಕಂದ್ರ ಫಂಕ್ಷನ್ ನೀ ಕಲರ್ಫುಲ್ ಡ್ರೆಸ್ ಹಾಕೋಬೇಡ, ಬರೀ ವೈಟ್ ಸಾರಿ ಹಾಕೋ ಅಂತ ನನಗ ಎಲ್ಲಾರು ವಾರ್ ಮಾಡಾರಮ್ಮ.
ಹೌದಾ, ಬೇಜಾರ್ ಮಾಡ್ಕೋಬೇಡ. ಆ ಬಣ್ಣದ ಬಟ್ಟೆಗಳ ಹಾಗೆ ನಿನ್ನ ಬದುಕು ಪ್ರಜ್ವಲಿಸುತ್ತೆ. ಹಾಗೆ ನೀನು ಸಾಧನೆ ಮಾಡೋ ಕಡೆ ಗಮನ ಕೊಡು. ಈ ಸಮಾಜದಲ್ಲಿ ನಮ್ಮನ್ನ ಹಿಂದೆ ತುಳಿಯುವ ಸಮಾಜದ ಮಾತುಗಳ ಕಡೆ ಗಮನ ಕೊಡ್ಬೇಡ ಮಗಳೇ.
ಅದಷ್ಟೇ ಅಲ್ಲ ಅಮ್ಮ, ನಾನ್ ಕೆಲ್ಸಕ್ ಹೋದ್ರೆ ಎಲ್ಲಾರು ನಂಗ್ ಹುಡುಗರು ಕೆಟ್ಟ ದೃಷ್ಟಿಯಿಂದ ನೋಡ್ತಾರ.
ಹೌದಾ, ಅಯ್ಯೋ ಅದನ್ನು ನೀನು ತಲೆ ಕೆಡಿಸ್ಕೋಬೇಡ ಮಗಳೇ. ನಿನ್ನ ಕೆಲಸದ ಕಡೆ ನೀನು ಗಮನ ಕೊಡು. ನಿನಗೆ ಗೊತ್ತಾ ಮಗಳೇ, ಹಿಂದಿನ ಕಾಲದಲ್ಲಿ ಗಂಡ ಸತ್ ಹೋದ್ರೆ ಅವನ ಜೊತೆನೆ ಸತಿ ಸಹನ ಪದ್ಧತಿ ಅಂತ ಹೇಳಿ ಆ ಗಂಡನ ಜೊತೆ ಹೆಂಡತಿಗೂ ಕೂಡ ಸುಟ್ಟಾಕ್ತಾ ಇದ್ರು.
ಹೌದಮ್ಮ?
ಆದ್ರೆ ಈಗ ಅದು ಇಲ್ಲಮ್ಮ. ಅದು ನಮ್ಮ ರಾಜಾರಾಮ್ ಮೋಹನ್ ರಾಯರಂತಹ ಸಮಾಜ ಸುಧಾರಕರು, ಬಹಳಷ್ಟು ಜನ ಸಮಾಜ ಸುಧಾರಕರು ಕೂಡಿ ಆ ಪದ್ಧತಿಯನ್ನ ಹೋಗ್ಲಾಡ್ಸಿದ್ದಾರೆ. ಈಗ ನಿನಗೆ ಬೆಳೆಯೋಕೆ ಸಾಕಷ್ಟು ಅವಕಾಶಗಳಿವೆ, ಸಾಕಷ್ಟು ಶಿಕ್ಷಣ ಕ್ಷೇತ್ರಗಳಿವೆ. ನೀನು ಬಹಳಷ್ಟು ಕ್ಷೇತ್ರಗಳಲ್ಲಿ ಬೆಳೆದು ತೋರಿಸು ಮಗಳೇ.
ಆಯ್ತು ಅಮ್ಮ.
ಅಮ್ಮ.
ಏನಾಯ್ತಮ್ಮ?
ಇವತ್ತು ಇಂಟರ್ನ್ಯಾಷನಲ್ ಸ್ಪೀಚ್ ಕಾಂಪಿಟೇಷನ್ ಇತ್ತಮ್ಮ.
ಹೌದಾ? ಯಾವ ವಿಷಯದ ಬಗ್ಗೆ ಇಟ್ಟಿದ್ರು?
ವುಮೆನ್ ಬಗ್ಗೆ ಇಟ್ಟಿದ್ರಮ್ಮ.
ಹೌದಾ? ಏನ್ ಮಾತಾಡ್ತಿ ಮಗಳೇ?
I told about the women that every woman is the greatest power of the nation. Woman is independent. Woman is courage. Woman is strength. Woman is everything. Woman can achieve anything she wants. At last, I want to conclude our skit by saying that Janani Janma Bhumischa Swargadapi Gariyasi. Janani Janma Bhumischa Swargadapi Gariyasi. It means even mother and motherland are superior even to heaven. Thank you, one and all, on behalf of this skit.
ಎಲ್ಲ ವಿಧವೆಯರು ಕೂಡ ಹೀಗೆ ಸಾಧನೆ ಮಾಡುವತ್ತ ಗಮನ ಕೊಡಿ. ಆದರೆ ಯಾರೋ ಏನೋ ಅಂದ್ರು ಅನ್ಕೊಂಡು ಹಿಂದೆ ಉಳಿಯುವಂತ, ದುಃಖ ಪಡುವಂತಹ, ಮನಸ್ಸಿಗೆ ನೋವು ಮಾಡಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ತೊಡಗಬೇಡಿ. ನೀವೆಲ್ಲ ಒಂದು ಸಾಧನೆ ಮಾಡಿ. ಯಾಕಂದ್ರೆ ಇಂಥ ಸಾಧಕರನ್ನ ನೋಡಿ ನಾವು ಸಾಧನೆಯಲ್ಲಿ ತೊಡಗಬೇಕು. ಸಾಧಕರೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲರಿಗೂ ಸುಸ್ತಾಗ್ಬಿಟ್ಟಿದೆ ಅಲ್ಲ? 1 ಗಂಟೆ ಎಷ್ಟೋ ಜನ ಸುಮಾರು ಮೈಲಿಗಳಿಂದ ಮಕ್ಕಳನ್ನ ಎತ್ಕೊಂಡು ನನ್ನನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದೀರಾ. ತಿಂಡಿ ತಿಂದಿದ್ದೀರೋ, ನೀರು ಕುಡ್ದಿದ್ದೀರೋ, ಊಟ ಮಾಡಿದ್ದೀರೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ನಿಮ್ಮ ಸಮಸ್ಯೆ ಕೇಳಲಿಕ್ಕೆ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾನಿವತ್ತು ಮಹಿಳಾ ಆಯೋಗದ ಅಧ್ಯಕ್ಷೆ, ನಮ್ಮ ಎಲ್ಲ ಸರ್ಕಾರದ.